ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮನಿ ಅಟ್ರ್ಯಾಕ್ಟ್ ಮಾಡುವಂಥ ಒಂದು technique ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದು ಯಾವ ರೀತಿ ಮಾಡಬೇಕು, ಹಾಗೆ ಯಾ ಏನೇನು ಐಟಮ್ ನಿಮಗೆ ಬೇಕಾಗಿದೆ, ಯಾವ ದಿನ ಬೇಕು ಮಾಡಬೇಕು, ಇದನ್ನೆಲ್ಲ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡಿದರೆ ನಿಮಗೆ ವಿಡಿಯೋ ಕ್ಲಿಯರಾಗಿ ಅರ್ಥ ಆಗೋದಿಲ್ಲ, ಡೌಟ್ಗಳು ಬರುತ್ತೆ. ಹಾಗಾಗಿ ಎಂಡ್ವರೆಗೂ ನೋಡೋದ್ರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಈ ವಿಡಿಯೋ ನಿಮ್ಮವರೆಗೂ ತಲುಪಿದ್ದೇ ಆಗಿದ್ದಲ್ಲಿ ಓಂ ಮಹಾಲಕ್ಷ್ಮೀ ನಮಃ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನು ವಿಡಿಯೋಗೆ ಹೋಗೋಣ. ಮೊದಲನೇದಾಗಿ ನಿಮಗೆ ಬೇಕಾಗಿರುವಂಥ ಐಟಮ್ಸ್ ಏನೇನು ಅಂತ ನೋಡೋಣ. ಈ ಒಂದು ಪರಿಹಾರ ಅಂತ ಹೇಳೋದಾದರೆ, ಧನಪರವಾಗಿ ನಿಮಗೆ ಯಾವುದಾದ್ರೂ ಒಂದು ರೀತಿಯಾದಂಥ ತೊಂದರೆ ನಿಮಗೆ ನೀವು ಅನುಭವಿಸ್ತಿದ್ದೀರಾ ಅನ್ನೋದಾದರೆ, ಹಾಗೆ ಯಾರಾದರೂ ದುಡ್ಡು ನಿಮಗೆ ಕೊಡಬೇಕಾಗಿದ್ದೊಂದು ಪರಿಸ್ಥಿತಿ ಇದೆ, ಆದರೂ ಕೊಡ್ತಾ ಇಲ್ಲ ಅನ್ನೋದಿರ್ಬೋದು, ಇಲ್ಲ ಸಾಲ ತಗೊಂಡು ನಿಮಗೆ ತೀರ್ಸೋಕ್ಕಾಗ್ತಿಲ್ಲ ಅನ್ನೋದಿರ್ಬೋದು, ಯಾವುದಾದ್ರೂ ಒಂದು ರೀತಿಯಾದಂಥ ಮನಿ ರಿಲೇಟೆಡ್ ಏನಾದರೂ ಪ್ರಾಬ್ಲಮ್ ನೀವು ಫೇಸ್ ಮಾಡ್ತಿದ್ದೀರಾ ಅಂದರೆ ಈ ಒಂದು ಪರಿಹಾರ ನೀವು ಮಾಡ್ಬೋದು. ಇಲ್ಲ ಪ್ರತಿಯೊಬ್ಬರೂ ಇದನ್ನು ಮಂತ್ಲಿ ಅಂದರೆ ಪ್ರತಿ ವಾರ ನೀವು ಮಾಡ್ಕೊಂಡು ಹೋಗೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ರೀತಿಯಾದಂಥ ದುಡ್ಡಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ನಿಮ್ಮನ್ನು ಕಾಡೋದಿಲ್ಲ. ಇದು ಅಷ್ಟು ಶಕ್ತಿಶಾಲಿಯಾದಂಥ ಒಂದು ಪರಿಹಾರ ಅಂತಲೇ ಹೇಳ್ಬೋದು. ಎಷ್ಟೊಂದು ಜನ ಮಾಡ್ತಿದ್ದಾರೆ, ಇದನ್ನು ಅದು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ. ಹಾಗೆ ಎಷ್ಟೋ ಜನ ಇದನ್ನು ಮಾಡಿ ಅವರಿಗೆ ರಿಸಲ್ಟು ತುಂಬ ಸಿಕ್ಕಿರೋ ಅಂಥ ಇದು ಕೂಡ ನನಗೆ ತಿಳಿಸಿದ್ದಾರೆ. ಹಾಗಾಗಿ ಈ ವಿಡಿಯೋ ನಿಮಗೆ ನಿಮಗೋಸ್ಕರ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಏನೇನು ಐಟಮ್ ಬೇಕು ಅಂತ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು. ನಿಮಗೆ ಫೈವ್ ರುಪೀಸ್ದು ಎಂಟು ಕಾಯಿನ್ ಅಂದರೆ ಒಂದು ತಿಂಗಳಿಗೆ ಲೆಕ್ಕ ಕ್ಯಾಲ್ಕುಲೇಷನ್ ಇದು, ಒನ್ ಮಂತ್ ನೀವು ಮಾಡಬೇಕಾಗಿರುವಂಥದ್ದು. ಹಾಗಾಗಿ ವಾರಕ್ಕೆ ಎರಡು ದಿನ ನೀವು ಮಾಡಬೇಕು. ಆ ರೀತಿ ಲೆಕ್ಕ ಹಾಕಿದಾಗ ಎಂಟು ಕಾಯಿನ್ ಬೇಕು. ಫೈವ್ ರುಪೀಸ್ ಕಾಯಿನ್ ಇಡೋದು ತುಂಬಾ ಒಳ್ಳೆಯದು. ಹಾಗಾಗಿ ಎಂಟು ಐದು ರೂಪಾಯಿ ಕಾಯಿನ್ ನೀವು ಇಟ್ಕೋಬೇಕಾಗುತ್ತೆ ಕೈಯಲ್ಲಿ. ಹಾಗೆ ಸಾಸಿವೆ ಕಾಳು ಅಂದರೆ ಬ್ಲ್ಯಾಕ್ ಕಲರ್ ಸಾಸಿವೆ ಏನಿದೆ ಅದನ್ನು ನೀವು ತಗೋಬೇಕಾಗುತ್ತೆ. ಅದು ಮನೆಯಲ್ಲಿ ಯೂಸ್ ಮಾಡೋಕ್ಕೆ ಅಂತ ಡಬ್ಬಿಯಲ್ಲಿಟ್ಟಿರುವಂಥ ಸಾಸಿವೆನ ನೀವು ಯಾವುದೇ ಕಾರಣಕ್ಕೂ ಯೂಸ್ ಮಾಡೋ ಹಾಗಿಲ್ಲ. ಅಂಗಡಿಯಿಂದ ಫ್ರೆಶ್ ಆಗಿ ಇದಕ್ಕೋಸ್ಕರ ತೊಗೊಂಡು ಬರಬೇಕಾಗುತ್ತೆ, ಪೂಜೆಗೆ ಅಂತ ಇಲ್ಲ. ಈ ಒಂದು ಪರಿಹಾರ ಮಾಡೋಕ್ಕೋಸ್ಕರ ಅಂತಲೇ ನೀವು ಸಾಸಿವೆನ ತರಬೇಕಾಗತ್ತೆ. ಒಂದು ನೂರು ಗ್ರಾಮ್ ತೊಗೊಂಡು ಬಂದ್ರೂ ಸಾಕು. ನಿಮ್ಮ ನೀವು ಯಾವ ಥರ ಒಂದು ಬಾಕ್ಸಲ್ಲಿ ಇದನ್ನು ಹಾಕ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಹೇಳೋದಾದರೆ ಒಂದು ಸಣ್ಣ ಬಾಕ್ಸ್ ಅಂದರೆ ನಾನಿವಾಗ ಸ್ಕ್ರೀನಲ್ಲಿ ತೋರಿಸಿರುವಷ್ಟು ಇರುವಂಥ ಬಾಕ್ಸು ನಿಮ್ಮ ಮನೇಲಿದ್ದರೆ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಅಂದರೆ ಯಾವುದೇ ನಾನ್ ವೆಜ್ ಬಾಕ್ಸಲ್ಲಿ ಹಾಕಿ ಇಟ್ಟಿರೋವಂಥ ಬಾಕ್ಸ್ಗಳು ತೊಗೋಬಾರ್ದು. ಬೇರೆ ಥರದ್ದು ಯೂಸ್ ಮಾಡಿರೋವಂಥದ್ದು, ಇಲ್ಲ ದೇವ್ರ ಮನೇಲಿ ಏನಾದರೂ ಇಟ್ಟಿರೋವಂಥ ಬಾಕ್ಸ್ಗಳು ಆ ರೀತಿ ಎಲ್ಲ ಇದ್ದರೆ ನೀವು ಆ ಬಾಕ್ಸನ್ನು ತೊಗೋಬೋದು. ತೀರಾ ಇಲ್ಲ ಅಂದರೆ ನಿಮಗೇನು ಹತ್ತು ಇಪ್ಪತ್ತು ರೂಪಾಯಿಗೆ ಈ ಥರದೊಂದು ಬಾಕ್ಸ್ ಸಿಗುತ್ತೆ. ನೀವು ಅದನ್ನು ತಗೊಂಡು ಅದನ್ನು ಅದರಲ್ಲಿ ನೀವು ಈ ಒಂದು ಪರಿಹಾರ ಮಾಡ್ಕೋಬೋದು.
ಇಷ್ಟೇ ಐಟಮ್ ನಿಮಗೆ ಬೇಕಾಗಿರೋದು, ಕಾಯಿನ್ನು, ಸಾಸಿವೆ ಹಾಗೂ ಒಂದು ಬಾಕ್ಸು. ಇದನ್ನು ನೀವು ಯಾವ ದಿನ ಮಾಡಬೇಕು ಅಂದರೆ ನಾನು ಹೇಳಿದ ಹಾಗೆ ಮಂಗಳವಾರ ಹಾಗೂ ಶುಕ್ರವಾರ. ಯಾಕೆ ಅಂದರೆ ಇದು ಲಕ್ಷ್ಮಿಗೆ ಸಂ ಲಕ್ಷ್ಮೀ ತಾಯಿಗೆ ಸಂಬಂಧಪಟ್ಟಿದ್ದಂಥ ಒಂದು ಪರಿಹಾರ ಆಗಿರೋದ್ರಿಂದ ಮಂಗಳವಾರ ಹಾಗೂ ಶುಕ್ರವಾರ ತುಂಬ ಪವಿತ್ರವಾದಂಥ ದಿನಗಳು. ಆ ಒಂದು ದಿನದಲ್ಲಿ ನಾವು ಈ ಒಂದು ಕ್ರಿಯೆ ಮಾಡೋದ್ರಿಂದ ತುಂಬ ಒಳ್ಳೆಯ ರಿಸಲ್ಟ್ ನಮಗೆ ಸಿಗುತ್ತೆ. ಇನ್ನು ಮಾಡೋದು ಯಾವ ಥರ ಅಂತ ಹೇಳೋದಾದರೆ ತುಂಬ ಒಂಥರ ಮಡಿ ನೋಡೋದು ಆ ರೀತಿಯೆಲ್ಲ ಏನೂ ಇಲ್ಲ. ಪೂಜೆ ಮಾಡಿ ನೀವು ಮಾಡಬೇಕು ಅಂತಾಗಲಿ, ಇಲ್ಲ ಪೀರಿಯಡ್ಸ್ ಟೈಮಲ್ಲಿ ನೀವು ಮಾಡಬಾರ್ದು ಅಂತಾಗಲಿ ಆ ರೀತಿಯೆಲ್ಲ ಏನೂ ಇಲ್ಲ. ಹೆಣ್ಮಕ್ಳು ಕೂಡ ನಿಮ್ಮ ಪೀರಿಯಡ್ಸ್ ಟೈಮಲ್ಲೂ ನೀವು ಇದನ್ನು ಮಾಡ್ಬೋದು. ಯಾವಾಗ ಮಾಡಬಾರ್ದು ಅಂದರೆ ಯಾವಾಗ ನೀವು ಕಾಯಿನ್ಸ್ನ ರಿಮೂವ್ ಮಾಡ್ತೀರಾ ಆ ಒಂದು ಸಮಯದಲ್ಲಿ ನಿಮಗೆ ಪೀರಿಯಡ್ಸ್ ಇರಬಾರ್ದು. ಅದನ್ನು ನಾನು ಹೇಳ್ತಾ ಹೋಗ್ತೀನಿ, ನೀವು ವೀಡಿಯೋ ಕಂಪ್ಲೀಟಾಗಿ ನೋಡಿದ್ರೆ ನಿಮಗದು ಅರ್ಥ ಆಗುತ್ತೆ. ನೀವು ಫಸ್ಟ್ ಏನು ಮಾಡಬೇಕು ಅಂದರೆ ಈ ಬಾಕ್ಸ್ನ ನೀಟಾಗಿ ಒಂದು ಒಳ್ಳೆ ಬಟ್ಟೆಯಲ್ಲಿ ಒರೆಸಿ ನಂತರ ಸಾಸಿವೆ ಏನಿದೆ ಅದು ಆಲ್ಮೋಸ್ಟು ಮುಕ್ಕಾಲು ಭಾಗ ತುಂಬುವಷ್ಟು ನೀವು ತುಂಬಿಸ್ಬೇಕಾಗುತ್ತೆ. ಅಂದರೆ ನಿಮ್ಮ ಕಾಯಿನ್ ಇದರೊಳಗಡೆ ನೀವು ಹಾಕಬೇಕಾಗತ್ತೆ. ಕಾಯಿನ್ ಹಾಕಿದಾಗ ಮೇಲೆ ಕಾಯಿನ್ ಕಾಣಿಸ್ಬಾರ್ದು, ಆ ರೀತಿಯಾಗಿ ನೀವು ಒಳಗಡೆ ಕಾಯಿನ್ ಹೋಗುವಂಥ ರೀತಿಯಲ್ಲಿ ಸಾಸಿವೆನ ತುಂಬಿಸ್ಬೇಕಾಗತ್ತೆ. ಫುಲ್ ಬಾಕ್ಸು ತುಂಬಿಸೋಂಗಿಲ್ಲ, ಕಾಯಿನ್ ಹಾಕ್ತಾ ಹಾಕ್ತಾ ಸಾಸಿವೆ ಚೆಲ್ಲುತ್ತೆ. ಸಾಸಿವೆ ಯಾವುದೇ ಕಾರಣಕ್ಕೂ ಚೆಲ್ಲಬಾರ್ದು, ಮನೆಗೆ ಒಳ್ಳೆಯದಲ್ಲ. ಹಾಗಾಗಿ ಸಾಸಿವೆ ಚೆಲ್ದಿರಂಗೆ ನೀಟಾಗಿ ಪ್ಯಾಕೆಟಿಂದ ಬಿಚ್ಚಿ ನೀವು ಬಾಕ್ಸಿಗೆ ಹಾಕಬೇಕಾದ್ರೂ ಕೂಡ ಯಾವುದೇ ಕಾರಣಕ್ಕೂ ಸಾಸಿವೆ ಕೆಳಗಡೆ ಚೆಲ್ದಿರಂಗೆ ನೋಡಿಕೊಂಡು ನೀವು ಅದನ್ನು ಹಾಕಬೇಕಾಗತ್ತೆ. ಇನ್ನು ಬಾಕ್ಸಿಗೆ ಸಾಸಿವೆ ಹಾಕಿದ ನಂತರ ನೀವು ಅದನ್ನು ಒಂದು ನೀಟಾಗಿರುವಂಥ ಜಾಗದಲ್ಲಿ ಎತ್ತಿಟ್ಕೊಂಡು ಮಂಗಳವಾರ ಹಾಗೂ ಶುಕ್ರವಾರ ಬೆಳಗ್ಗೆ ಆರರಿಂದ ಏಳು ಗಂಟೆ ಇಲ್ಲ ಸಾಯಂಕಾಲ ಎಂಟರಿಂದ ಒಂಬತ್ತು ಗಂಟೆ ಈ ಒಂದು ಸಮಯದಲ್ಲಿ ನೀವು ಈ ಒಂದು ಪರಿಹಾರ ಮಾಡುವಂಥದ್ದು. ಅಂದರೆ ನೀವು ಏನೂ ಮಾಡುವಂಥದ್ದಿಲ್ಲ. ಐದು ರೂಪಾಯಿ ಕಾಯಿನ್ ಏನಿದೆ, ಈಗ ನಾನು ಹೇಳ್ದಂಗೆ golden colour five rupees coin, ನಮ್ಮ ಇಂಡಿಯನ್ ರುಪಿ ಏನಿದೆ ಅದನ್ನು ಒಂದನ್ನು ತಗೊಂಡು ನಿಮ್ಮ ಭಕ್ತಿಯಿಂದ ನಿಮ್ಮ ನಂಬಿಕೆ ಏನಿದೆ ಅದು ಇರಬೇಕು. ಅದನ್ನು ಬಿಟ್ಟು ನಂಬಿಕೆನೇ ಇಲ್ಲ ಅಂದರೆ ಈ ಒಂದು ಪರಿಹಾರ ಮಾಡಿ ನಿಮಗೆ ಯಾವುದೇ ಯಾವುದೇ ರೀತಿಯಲ್ಲಿ ರಿಸಲ್ಟ್ ಸಿಗೋದಿಲ್ಲ. ಹಾಗಾಗಿ ನಂಬಿಕೆಯಿಂದ ನೀವು ಈ ಸಾಸಿವೆ ಒಳಗಡೆಗೆ ಹಾಕಿ ನಂತರ ಅದನ್ನು ಮುಚ್ಚಿಡಬೇಕು. ಇದೇ ರೀತಿ ಶುಕ್ರವಾರನೂ ನೀವು ಮಾಡಬೇಕಾಗತ್ತೆ. ಹಾಗೆ ಒನ್ ಮಂತ್ ಕಂಪ್ಲೀಟಾಗಿ ನೀವು ಮಾಡಬೇಕಾಗತ್ತೆ. ಮಂಗಳವಾರ ಶುಕ್ರವಾರ ಒನ್ ಮಂತ್ ಫುಲ್ ಮಾಡಬೇಕಾದ್ರೆ ನಿಮಗೆ ಎಂಟು ಕಾಯಿನು ಖಾಲಿ ಆಗುತ್ತೆ. ಸೊ ಇನ್ನು ಲಾಸ್ಟಲ್ಲಿ ನೀವೇನು ಮಾಡಬೇಕು ಅಂದರೆ ನೀವು ನಿಮ್ಮ ಲಾಸ್ಟ್ ಡೇ ಶುಕ್ರವಾರ ಆಗಿದ್ದರೆ ಬರುವಂಥ ಮುಂದಿನ ಮಂಗಳವಾರ ಇದನ್ನು ತೆಗಿಬೇಕಾಗತ್ತೆ. ಇಲ್ಲ ನಿಮ್ಮ ಪರಿಹಾರ ಮಂಗಳವಾರ ಕಂಪ್ಲೀಟ್ ಆಗ್ತಿದೆ ಅನ್ನೋದಾದರೆ ಮುಂದೆ ಬರುವಂಥ ಶುಕ್ರವಾರ ಈ ಬಾಕ್ಸ್ನ ನೀವು ತೆಗಿಬೇಕಾಗುತ್ತೆ. ತೆಗೆದು ಈ ಕಾಯಿನ್ಸ್ ಏನಿದೆ ಇದು ತೆಗೆಯುವಂಥ ಸಮಯದಲ್ಲಿ ಗಂಡು ಮಕ್ಕಳಾದರೆ ನಿಮ್ಮ ಪಾಡಿಗೆ ನೀವು ತೆಗೆದು ಅದನ್ನು ಕಾಯಿನ್ನ ರಿಮೂವ್ ಮಾಡ್ಬೋದು. ಹೆಣ್ಮಕ್ಳಾದರೆ ಯಾವುದೇ ಕಾರಣಕ್ಕೂ ಇದು ಪೀರಿಯಡ್ಸ್ ಟೈಮಲ್ಲಿ ನೀವು ತೆಗಿಬಾರ್ದು. ಅಕಸ್ಮಾತ್ ನಿಮಗೆ ಆ ಡೇಟ್ಗಳಲ್ಲಿ ನೀವು ತೆಗೆಯುವಂಥ ಡೇಟಲ್ಲಿ ಪೀರಿಯಡ್ಸ್ ಇದೆ ಅಂದರೆ ಅದನ್ನು ಮುಂದೂಡ್ಬೋದು. ಮುಂದೆ ಬರುವಂಥ ಮಂಗಳವಾರ ಎಲ್ಲ ಯಾವುದಾದ್ರೂ ಒಂದು ಶುಕ್ರವಾರ ಇದನ್ನು ತೆಗಿಬೋದು. ಹಾಗೆ ರಾಹುಕಾಲದಲ್ಲಿ ಬಾಕ್ಸ್ನ ತೆಗೆಯೋ ಹಾಗಿಲ್ಲ. ರಾಹುಕಾಲ ಇದೆ ಮಂಗಳವಾರ ತೆಗೆಯೋಂಗಿದ್ರು ಅಷ್ಟೇ, ಶುಕ್ರವಾರ ತೆಗೆಯೋಂಗಿದ್ರೂ ಅಷ್ಟೇ.
ಯಾವುದೇ ಕಾರಣಕ್ಕೂ ರಾಹುಕಾಲದಲ್ಲಿ ನೀವು ಇದನ್ನು ತೆಗೆಯೋ ಹಾಗಿಲ್ಲ. ರಾಹುಕಾಲ ನೋಡಿಕೊಂಡು ಅದು ಮುಗಿದ ನಂತರ, ಇಲ್ಲ ಅದಕ್ಕೆ ಮುಂಚೆನೇ ನೀವು ಈ ಬಾಕ್ಸ್ನ ತೆಗೆದು ಇದರಲ್ಲಿರುವಂಥ ಐದು ರೂಪಾಯಿ ಕಾಯಿನ್ ಏನಿದೆ ಅದನ್ನು ನೀವು ತೆಗೆದು, ಎಂಟು ಕಾಯಿನ್ಸ್ ಏನಿದೆ ಅದನ್ನು ತೆಗೆದು ನಂತರ ನೀವು ದೇವರ ಹುಂಡಿಯಲ್ಲಾದರೂ ಹಾಕ್ಬೋದು, ಇಲ್ಲ ಯಾರಿಗಾದರೂ ದಾನ ಮಾಡ್ಬೋದು, ಇಲ್ಲ ಯಾರಿಗಾದ್ರೂ ಏನಾದ್ರು ಕೊಡಿಸ್ಬೋದು ಆ ದುಡ್ಡಲ್ಲಿ. ಅಂದರೆ ಆ ಕಾಯಿನ್ನೇ ಕೊಡಬೇಕು ಅಂತ ನಾನು ಹೇಳ್ತಿಲ್ಲ. ನಲ್ವತ್ತು ರೂಪಾಯಿ ಅಂದರೆ ಎಂಟು ಕಾಯಿನ್ ಅಂದರೆ ಈಗ ಫಾರ್ಟಿ ರುಪೀಸ್ ಆಗಿರುತ್ತೆ. ಸೊ ಆ ಫಾರ್ಟಿ ರುಪೀಸಲ್ಲಿ ನಿಮ್ಮ ಕೈಯಲ್ಲಿ ಕಾಯಿನ್ ನೀವು ಎತ್ತಿಟ್ಕೊಂಡು ಫಾರ್ಟಿ ರುಪೀಸಲ್ಲಿ ಏನಾದರೂ ಒಂದು ದಾನ ನೀವು ಮಾಡಬೇಕಾಗತ್ತೆ, ಇಲ್ಲ ದೇವ್ರ ಹುಂಡಿಯಲ್ಲಿ ಹಾಕಬೇಕಾಗತ್ತೆ. ಆದಷ್ಟು ದಾನ ಮಾಡೋದು <clears throat> ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಹಾಗೆ ಈ ಕಾಯಿನ್ಸ್ ನೀವೇನು ಎತ್ತಿಟ್ಟಿರ್ತೀರ, ಯಾವಾಗ ನೀವು ಅದನ್ನು ದಾನ ಮಾಡ್ತೀರಾ ಇಲ್ಲ ದೇವ್ರ ಹುಂಡಿಯಲ್ಲಿ ಹಾಕಿರ್ತೀರಲ್ಲ, ಅದು ಮುಗಿದ ನಂತರನೇ ನೀವು ಮಾಡಿರುವಂಥ ಪರಿಹಾರ ಎಂಡಾಗೋದು, ಆಯಿತಾ. ಈಗ ಈ ಕಾಯಿನ್ಸ್ ನೀವು ಅಕಸ್ಮಾತು ಬೇರೆ ದುಡ್ಡು ಫಾರ್ಟಿ ರುಪೀಸ್ ಬೇರೆ ಏನಾದರೂ ಖರ್ಚು ಮಾಡಿ ಕಾಯಿನ್ ಎತ್ತಿಟ್ಟಿದ್ದೀರಾ, ಇನ್ನೊಂದು ಸರಿ ಇದೇ ಪರಿಹಾರ ರಿಪೀಟ್ ಮಾಡ್ತೀನಿ ಅಂದರೆ ನೀವು ಈ ಕಾಯಿನ್ಸ್ನ ವಾಶ್ ಮಾಡಿ, ಅಂದರೆ ತೊಳೆದು ಒಳ್ಳೆ ನೀರಲ್ಲಿ ತೊಳೆದು ನಂತರ ಈ ಒಂದು ಪರಿಹಾರನ ಮತ್ತೆ ನೀವು ರಿಪೀಟ್ ಮಾಡ್ಬೋದು. ಸಾಸಿವೆ ಕೂಡ ಅದೇ ಸಾಸಿವೆ ಅದೇ ಬಾಕ್ಸ್ನ ನೀವು ಯೂಸ್ ಮಾಡ್ಬೋದು. ತ್ರೀ ಮಂತ್ಸ್ ನೀವು ಇದೇ ಸಾಸಿವೆನ ಯೂಸ್ ಮಾಡ್ಕೋಬೋದು. ಕಾಯಿನ್ನು ಕೂಡ ಅದೇ ಯೂಸ್ ಮಾಡ್ಬೋದು, ಆದರೆ ಕಾಯಿನ್ ಮಾತ್ರ ವಾಶ್ ಮಾಡಿ ಯೂಸ್ ಮಾಡಬೇಕಾಗುತ್ತೆ. ತ್ರೀ ಮಂತ್ಸ್ ಆದ ನಂತರ ಕಾಯಿನ್ ನೀವು ವಾಶ್ ಮಾಡಿ ಮತ್ತೆ ಯೂಸ್ ಮಾಡ್ಬೋದು, ಆದರೆ ಸಾಸಿವೆ ಮಾತ್ರ ನೀವು ಮತ್ತೆ ಮತ್ತೆ ಅದೇ ಯೂಸ್ ಮಾಡೋ ಹಾಗಿಲ್ಲ. ತ್ರೀ ಮಂತ್ಸ್ ಆಗಿದ ನಂತರ ನೀವು ಯಾರಿಗಾದರೂ ಯಾರಾದರೂ ಮನೆ ಹತ್ರ ಇಲ್ಲಾಂದರೆ ಯಾರು ತುಳಿದಿರೋಂಥ ಜಾಗದಲ್ಲಿ ನೀವು, ಅಂದರೆ ನಿಮ್ಮ ನಿಮ್ಮ ಮನೆ ಹತ್ರ ಎಲ್ಲಾದರೂ ತುಳಿದಿರೋಂಥ ಜಾಗ ಇದ್ದರೆ ಯಾರು ತುಳಿದಿರೋಂಥ ಜಾಗದಲ್ಲಿ ಇದನ್ನು ಹಾಕಬೇಕು. ಒಂದು ಪೇಪರಲ್ಲಿ ಸುತ್ತಿ ಇಲ್ಲ ಒಂದು ಕವರಲ್ಲಿ ಹಾಕಿ ಹಾಕ್ಬೋದು, ಇಲ್ಲ ಹಾಗೆ ಕೂಡ ಮಣ್ಣು ಒಂಚೂರು ಜಾಗ ಇದ್ದರೆ ಜಾಗ ಮಾಡಿ ಅಲ್ಲಿ ಹಾಕ್ಬೋದು, ಇಲ್ಲ ನೀರು ಇದ್ದರೆ ನೀರಲ್ಲಿ ಕೂಡ ಇದನ್ನು ಬಿಡ್ಬೋದು. ಯಾವುದೇ ಕಾರಣಕ್ಕೂ ಇದನ್ನು ಯಾರು ತುಳಿಯೋ ಹಾಗಿಲ್ಲ. ಹಾಗಾಗಿ ಈ ರೀತಿ ನೀವು ಇದನ್ನು ಈ ಒಂದು ಪರಿಹಾರ ಏನಿದೆ ಇದನ್ನು ಕಂಪ್ಲೀಟ್ ಮಾಡ್ಬೋದು. ಒನ್ ಮಂತ್ ಆಗೋಷ್ಟೊತ್ತಿಗೆ ನಿಮಗೆ ಖಂಡಿತ ರಿಸಲ್ಟ್ ಸಿಗುತ್ತೆ, ಮತ್ತೆ ನೀವು ಮಾಡೇ ಮಾಡ್ತೀರಾ. ಹಾಗಾಗಿ ನಾನು ಕಾಯಿನ್ಸ್ನ ವಾಶ್ ಮಾಡಿಟ್ಕೊಳ್ಳಿ ಅಂತ ಹೇಳಿದ್ದು, ಹಾಗೆ ಸಾಸಿವೆ ನೀವು ಅದೇ ಬಾಕ್ಸಲ್ಲಿ ಹಾಗೆ ಕಂಟಿನ್ಯೂ ಮಾಡ್ಬೋದು ಅಂತ ಹೇಳಿದ್ದು. ತುಂಬ ರಿಸಲ್ಟು, ಒಳ್ಳೆ ರಿಸಲ್ಟ್ ಸಿಕ್ಕಿರುವಂಥ ಒಂದು ಪರಿಹಾರ ಇದು. ನೀವು ಕೂಡ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.